ಶಿಕ್ಷಕರ ಕ್ಷೇತ್ರ ಹಾಗೂ ಪದವೀಧರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಗೆ ಇನ್ನೇನು ಕೆಲ ದಿನಗಳಷ್ಟೇ ಬಾಕಿ ಇದ್ದು, ಅಭ್ಯರ್ಥಿಗಳು ಸಕಲ ತಯಾರಿಯನ್ನ ಮಾಡಿಕೊಳ್ತಾ ಇದ್ದಾರೆ. ಈ ದಿನ ಪಕ್ಷೇತರ ಅಭ್ಯರ್ಥಿ ನೈಋತ್ಯ ಪದವೀಧರ ಕ್ಷೇತ್ರದಿಂದ ಸ್ಪರ್ಧಿಸಿರುವ ಷಹರಾಜ್ ಮುಜಾಹಿದ್ ಸಿದ್ದಿಕಿ ತಮಗೆ ಮತ ನೀಡುವಂತೆ ಕೇಳಿಕೊಂಡರು. ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕ್ಷೇತ್ರ ಸಂಚಾರ ಮಾಡಿದ್ದು ಎಲ್ಲೆಡೆಯಿಂದ ಉತ್ತಮ ಪ್ರತಿಕ್ರಿಯೆ ಸಿಗುತ್ತಿದೆ. ಈ ಬಾರಿಯ ಚುನಾವಣೆಯಲ್ಲಿ ರಾಷ್ಟ್ರೀಯ ಪಕ್ಷದ ಒಬ್ಬರು ಠೇವಣಿ ಕಳೆದುಕೊಳ್ಳಲಿದ್ದಾರೆ ಎಂದರು.
ಈಗೇನು ಸೌತ್ ವೆಸ್ಟ್ ಗ್ರಾಜ್ಯುಯೇಟ್ಸ್ ಕಾನ್ಸ್ಟಿಟ್ಯೂಯೆನ್ಸಿಯ ಚುನಾವಣೆ 3ನೇ ತಾರೀಕು ನಡೆಯಲಿದೆ. ಇದಕ್ಕೆ ನಾನು ಇಡೀ ನಮ್ಮ ಎಲ್ಲ ಕ್ಷೇತ್ರವಾರು ಪ್ರವಾಸವನ್ನು ಮಾಡಿ ಉಡುಪಿ, ಮಂಗಳೂರು, ಕೊಡಗು, ಚಿಕ್ಕಮಗಳೂರು ಹಾಗೂ ದಾವಣಗೆರೆ ಮತ್ತು shivamogga ಜಿಲ್ಲೆಯಲ್ಲಿ ಒಟ್ಟು ಟೋಟಲ್ 6 ಜಿಲ್ಲೆ ಬರುತ್ತೆ. ಈ 6 ಜಿಲ್ಲೆಯ 30 ತಾಲ್ಲೂಕುವಾರು ನಾನು ಪ್ರವಾಸವನ್ನು ಮಾಡಿ ಪ್ರವಾಸ ಮುಗಿಸಿಕೊಂಡು ಎಲ್ಲ ಮತದಾರರನ್ನು ಭೇಟಿ ಮಾಡಿ ಮತಯಾಚನೆಯನ್ನು ಮಾಡಿಕೊಂಡು ಬಂದಿರ್ತೇನೆ. ಈಗ ಏನು 2 ಪಕ್ಷಗಳ ಅಭ್ಯರ್ಥಿಗಳನ್ನು ನಿಂತಿದ್ದಾರೆ. ಈಗಿನ ಆಡಳಿತ ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿಗಳು ಮೊನ್ನೆ ಒಂದು ವಿಡಿಯೋವನ್ನು ರಿಲೀಸ್ ಮಾಡಿ ತಮ್ಮ ಪಕ್ಷದ ಅಭ್ಯರ್ಥಿಯನ್ನು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಮತ ನೀಡಬೇಕೆಂದು ಕೋರ್ಕೊಂಡಿರ್ತಾರೆ. ಅದರಲ್ಲಿ ಅವರು ಗ್ಯಾರಂಟಿ ಬಗ್ಗೆ ಮಾತಾಡ್ತಾರೆ. ನಾವು ಎಲ್ಲ ಗ್ಯಾರಂಟಿಗಳನ್ನು ತಮ್ಮ ಪರವಾಗಿ ನೀಡಿದ್ದೇವೆ, ತಾವೆಲ್ಲರೂ ಸಹಿತ ನಮ್ಮ ಅಭ್ಯರ್ಥಿಗೆ ಮತ ನೀಡಿ ಅಂತ ಹೇಳಿ ಬೇಡ್ಕೊಂಡಿರ್ತಾರೆ. ಆದರೆ ನಾನು ಅವರಿಗೆ ಒಂದು ಪ್ರಶ್ನೆಯನ್ನು ಮಾಡ್ತೇನೆ. ನಿಮ್ಮ ಅಭ್ಯರ್ಥಿ ಗೆದ್ದ ನಂತರವೋ ಅಥವಾ ಸೋತಿನ ನಂತರವೂ ಸಹಿತ ತಮ್ಮ ಪಕ್ಷದಲ್ಲಿ ಅಥವಾ ತಾವು ಬಂದಂಥ ಸ್ಥಾನದಲ್ಲಿ ಉಳ್ಕೊಂಡಿರ್ತಾರೆ ಅನ್ನೋ ಗ್ಯಾರಂಟಿ ಯಾರು ಕೊಡೋದು? ಯಾಕಂದರೆ ಅವರು ಎಷ್ಟು ಪಕ್ಷಗಳನ್ನು ಅವರು ಚೇಂಜ್ ಮಾಡಿದ್ದಾರೆ, ಎಷ್ಟು ಪಕ್ಷಗಳನ್ನು ತನ್ನ ಸ್ವಾರ್ಥಕ್ಕಾಗಿ ಬದಲಾವಣೆ ಮಾಡಿದ್ದಾರೆ, ತಮ್ಮ ಮುಂದೆ ಎಲ್ಲ ಇದೆ. ಈ ಹಿಂದೆ 1.5 ವರ್ಷಗಳ ಕಾಲ ಇನ್ನೂ ಅವಧಿ ಇತ್ತು. ಇದೇ ಸ್ಥಾನಕ್ಕೆ ಅವರು ರಾಜೀನಾಮೆ ಕೊಟ್ಟು ಬಂದಾಗ ನಮ್ಮ ಈ 6 ಜಿಲ್ಲೆಯ ಪ್ರತಿನಿಧಿಯಾಗಿ ಸದನದಲ್ಲಿ ಪ್ರಶ್ನೆ ಮಾಡುವವರು, ನಮ್ಮ ವಾಯ್ಸನ್ನು ಎತ್ತುವವರು ಯಾರೂ ಕೂಡ ಇರಲಿಲ್ಲ. ಆ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನಮ್ಮ ಯುವಕರ ವಾಯ್ಸು, ನಮ್ಮೆಲ್ಲರ ವಾಯ್ಸನ್ನು ಎತ್ತುವವರು ಯಾರು, ಅಲ್ಲಿ ಪ್ರಶ್ನೆ ಮಾಡೋರು ಯಾರು ಇಲ್ಲದೆ ಇರುವಾಗ ಇವರು ತಮ್ಮ ಸ್ವಾರ್ಥಕ್ಕಾಗಿ ಬೇರೆ ಬೇರೆ ಪಕ್ಷಗಳ ಕದವನ್ನು ತಟ್ತಾಯಿದ್ರು. ಆ ಪಕ್ಷ ಈ ಪಕ್ಷ ಅಂತ ಕದ ತಟ್ತಾಯಿದ್ರು. ನಂತರ JDS ಪಕ್ಷಕ್ಕೆ ಹೋದರು, ಮತ್ತು ಅಲ್ಲಿಂದ ಮತ್ತೆ ಈಗ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದಾರೆ. ಮತ್ತು ನಾಳೆ ಮತ್ತೊಂದು ಪಕ್ಷದಿಂದ ಮತ್ತೆ ಯಾವುದಾದ್ರು ರೀತಿ ಅವರಿಗೆ ಆಫರ್ ಕೊಟ್ಟರೆ ಮತ್ತೊಂದು ಪಕ್ಷಕ್ಕೆ ಹೋಗಲಿಕ್ಕೆ ಅವ್ರು ಹಿಂಜರಿಯೋದಿಲ್ಲ. ಹಾಗಾಗಿ ನಾನು ಕೇಳ್ಕೊಳ್ಳೋದು, ಅಂತಹ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದರೆ ಮತ್ತೆ ಚುನಾವಣಾ ವೆಚ್ಚ, ರಾಜೀನಾಮೆ ಎಲ್ಲವೂ ಕೂಡ ನಮ್ಮ ಸಾರ್ವಜನಿಕ ತಾವು ತಮ್ಮ ಅಮೂಲ್ಯವಾದ ಮೊದಲನೇ ಪ್ರಶಸ್ತಿ ಮತವನ್ನು ನನಗೆ ನೀಡಿ. ಆಮೇಲೆ ಇನ್ನೊಂದು ಪಕ್ಷ ಅವ್ರು ಏನು ಮಾಡ್ತಿದ್ದಾರೆ ಅಂದರೆ ಹಣಬಲ ಮತ್ತು